ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕು ಚಪ್ಪರಕಲ್ಲು ಬಳಿಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನ ಜಿಲ್ಲಾಡಳಿತ ಭವನದ ಸಭಾಂಗಣದಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಕಾರ್ಯಾಲಯರವರ ನೇತೃತ್ವದಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಯುವನಿಧಿ ಯೋಜನೆಗಳ ಅನುಷ್ಠಾನ ಯೋಜನೆ ಕಾರ್ಯಕ್ರಮ ಮತ್ತು ಪ್ರಗತಿ ಪರಿಶೀಲನಾ ಸಭೆಯನ್ನ ವಿಜೃಂಭಣೆಯಿಂದ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕಾರ್ಯಾಗಾರ ಮತ್ತು ಪ್ರಗತಿ ಪರಿಶೀಲನಾ ಸಭೆ ತಲಾ ಆದಾಯದಲ್ಲಿ ರಾಜ್ಯ ಮೊದಲ ಸ್ಥಾನದಲ್ಲಿದೆ. ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ನೆಮ್ಮದಿಯ ಬದುಕನ್ನ ಕಟ್ಟಿಕೊಟ್ಟಿದೆ, ಸಚಿವ ಕೆಎಚ್ ಮುನಿಯಪ್ಪ. ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗಿ ಜಾರಿಯಾದ ನಂತರ ಆರ್ಥಿಕ ಅಭಿವೃದ್ಧಿಯ ಜೊತೆಗೆ ಎಲ್ಲರೂ ನೆಮ್ಮದಿಯ ಬದುಕು ನಡೆಸುತ್ತಿದ್ದಾರೆ ಎಂದು ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ತಿಳಿಸಿದರು. ಇಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ ಆಯೋಜಿಸಲಾಗಿದ್ದ ಜಿಲ್ಲಾಡಳಿತ ಭವನದ ಸಭಾಂಗಣದಲ್ಲಿ ಆಯೋಜಿಸಿದಂತಹ ಸರ್ಕಾರದ ಪಂಚ ಯೋಜನೆಗಳ ಅನುಷ್ಠಾನ ಕಾರ್ಯಾಗಾರ ಮತ್ತು ಪ್ರಗತಿ ಪರಿಶೀಲನಾ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಸಚಿವರು, ಪಂಚ ಗ್ಯಾರಂಟಿ ಯೋಜನೆಗಳು ಎಲ್ಲಾ ವರ್ಗದವರಿಗೂ ಸಿಗ್ತಾ ಇದೆ. ಐನೂರು ಕೋಟಿಗೂ ಹೆಚ್ಚು ಮಹಿಳೆಯರು ಶಕ್ತಿ ಯೋಜನೆಯ ಸದುಪಯೋಗವನ್ನು ಪಡಿಸಿಕೊಂಡಿದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಯಿಂದ ವ್ಯಾಪಾರ ವಹಿವಾಟು, ತೆರಿಗೆ ಸಂಗ್ರಹ ಹೆಚ್ಚಾಗಿದ್ದು ತಲಾ ಆದಾಯ ಸಹ ಹೆಚ್ಚಾಗಿದೆ ಅಂತ ಹೇಳಿ ತಿಳಿಸಿದ್ರು. ಪಂಚ ಗ್ಯಾರಂಟಿ ಯೋಜನೆಗಳು ಬಡವರ, ಶೋಷಿತರ, ಹಿಂದುಳಿದ ವರ್ಗದ ಶ್ರೇಯೋಭಿವೃದ್ಧಿಗಾಗಿ ಸರ್ಕಾರದ ಕೊಡುಗೆಯಾಗದೆ ಜನರ ಜೀವನ ಮಟ್ಟ ಸುಧಾರಿಸದೆ ನಮ್ಮ ಸರ್ಕಾರವು ಗ್ಯಾರಂಟಿ ಯೋಜನೆಗಳ ಜೊತೆಗೆ ಮೂಲಭೂತ ಸೌಕರ್ಯಗಳು, ರಸ್ತೆಯ ಅಭಿವೃದ್ಧಿ, ವಿವಿಧ ಜನಪರ ಅಭಿವೃದ್ಧಿಗಳನ್ನ ಕೈಗೊಳ್ತಾ ಇದೆ ಅಂತ ಹೇಳಿ ತಿಳಿಸಿದ್ರು. ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ರಾಜ್ಯಾಧ್ಯಕ್ಷರಾದಂತಹ ಎಚ್ ಎಂ ರೇವಣ್ಣ ಮಾತನಾಡಿ, ಸರ್ಕಾರದ ಪಂಚ ಯೋಜನೆಗಳ ಅನುಷ್ಠಾನದ ಐದನೇ ಕಾರ್ಯಾಗಾರವಾಗಿದೆ. ಈ ಹಿಂದೆ ಬೆಂಗಳೂರು, ಚಿಕ್ಕಬಳ್ಳಾಪುರ, ಹಾವೇರಿ, ಚಾಮರಾಜನಗರ ನಂತರ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದುವರೆಗೂ ಪಂಚ ಗ್ಯಾರಂಟಿ ಯೋಜನೆಗೆ ಸುಮಾರು ತೊಂಬತ್ತೆಂಟು ಸಾವಿರ ಕೋಟಿ ವೆಚ್ಚವನ್ನು ಭರಿಸಲಾಗಿದೆ. ಶಕ್ತಿ ಯೋಜನೆ ಜಾರಿಗೆ ಬಂದ ನಂತರ ಹೆಚ್ಚಾಗಿ ಐದು ಸಾವಿರ ಬಸ್ಗಳನ್ನ ಸೇರ್ಪಡೆಗೊಳಿಸಿದೆ. ಶಕ್ತಿ ಯೋಜನೆಯಲ್ಲಿ ಗೋಲ್ಡನ್ ಬುಕ್ ರೆಕಾರ್ಡ್ ಕರ್ನಾಟಕದ ರಾಜ್ಯ ಸಾರಿಗೆ ಸಂಸ್ಥೆಗೆ ದೊರಕಿದೆ. ಸರ್ಕಾರದ ಪಂಚ ಯೋಜನೆಗಳ ಅನುಷ್ಠಾನ ಕಾರ್ಯಾಗಾರ ಮತ್ತು ಪ್ರಗತಿ ಪರಿಶೀಲನಾ ಸಭೆಯನ್ನ ತಾಲೂಕು ಗ್ರಾಮ ಪಂಚಾಯಿತಿಗಳಲ್ಲಿ ಶಿಬಿರವನ್ನ ನಡೆಸಬೇಕು. ವಿಶ್ವಸಂಸ್ಥೆಯ ಪ್ರಶಂಸೆಗೆ ಗ್ಯಾರಂಟಿ ಯೋಜನೆಯು ಪಾತ್ರವಾಗಿದೆ ಅಂತ ಹೇಳಿ ತಿಳಿಸಿದ್ರು.
ಕರ್ನಾಟಕ ವಿದ್ಯುನ್ಮಾನ ಅಭಿವೃದ್ಧಿ ನಿಗಮ ನಿಯಮಿತ ಅಧ್ಯಕ್ಷರು ಹಾಗೂ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಶರತ್ ಕುಮಾರ್ ಬಚ್ಚೇಗೌಡ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಪೀಠಿಕೆಯಲ್ಲಿ ದೇಶದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನ ದೊರಕಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಈ ದಿಸೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಯು ಪೂರಕವಾಗಿದೆ ಅಂತ ಹೇಳಿ ತಿಳಿಸಿದ್ರು. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಆದ್ರೆ ದೇಶದ ಅಭಿವೃದ್ಧಿ ಆಗ್ತದೆ. ಕಡು ಬಡವರಿಗೆ, ಸಮಾಜದ ಕಟ್ಟಕಡೆಯ ಪ್ರಜೆಗಳು ಗ್ಯಾರಂಟಿ ಯೋಜನೆಯು ಅನುಕೂಲವಾಗಿದೆ. ಗ್ಯಾರಂಟಿ ಯೋಜನೆಯಲ್ಲಿ ನಮ್ಮ ರಾಜ್ಯವು ಮಾದರಿಯಾಗಿದೆ ಅಂತ ಹೇಳಿ ತಿಳಿಸಿದ್ರು. ಪಂಚ ಗ್ಯಾರಂಟಿಯ ಮೂಲಕ ವ್ಯಕ್ತಿಯ ತಲಾ ಆದಾಯ ಎರಡು ಲಕ್ಷವಾಗಿದ್ದು ದೇಶದಾದ್ಯಂತ ಅಗ್ರಸ್ಥಾನದಲ್ಲಿದೆ. ಐದು ವರ್ಷದಲ್ಲಿ ಡಿಬಿಟಿ ಮುಖಾಂತರ ನಾಲ್ಕು ಲಕ್ಷ ನೇರವಾಗಿ ಕುಟುಂಬಕ್ಕೆ ನೇರವಾಗಿ ತಲುಪುತ್ತದೆ ಅಂತ ಹೇಳಿ ತಿಳಿಸಿದ್ರು. ಶಿಕ್ಷಣ ಹಕ್ಕು, ಆಹಾರ ಭದ್ರತೆಯನ್ನ ಮನಮೋಹನ್ ಸಿಂಗ್ ಅವರು ಜಾರಿಗೆ ತಂದರು ಅಂತ ಹೇಳಿ ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಾದ ಕೃತಿಕಾ ಅವರು ಮಾತನಾಡಿ, ಶಕ್ತಿ ಯೋಜನೆಯಲ್ಲಿ ಸಾರಿಗೆ ಸೌಲಭ್ಯ ನೀಡಿರುವುದು ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಇನ್ನು ಸರ್ಕಾರದ ಸೌಲಭ್ಯಗಳು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ದೊರಕುವಂತೆ ಮಾಡಲು ಜಿಲ್ಲಾಡಳಿತದಿಂದ ಉತ್ತಮ ಸಹಕಾರ ದೊರೆಯುತ್ತಿದೆ ಅಂತ ಹೇಳಿ ತಿಳಿಸಿದ್ರು. ಜಿಲ್ಲಾ ಪಂಚಾಯತ್ C E O doctor K N Anuradha ಅವರು ಮಾತನಾಡಿ, ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಆಧಾರದ ಮೇಲೆ ಜಿಲ್ಲೆಯಲ್ಲಿ ಒಂಬತ್ತು ಲಕ್ಷಕ್ಕೂ ಅಧಿಕ ಜನರಿದ್ದಾರೆ. ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತೆರಡು ಗ್ಯಾರಂಟಿ ಸಮಿತಿ ಸಭೆಯನ್ನು ನಡೆಸಲಾಗಿದೆ. ಅನ್ನಭಾಗ್ಯ ಯೋಜನೆಯಡಿ ಸುಮಾರು ಎರಡು ಲಕ್ಷದ ಹದಿಮೂರು ಸಾವಿರ ಪಡಿತರ ಚೀಟಿಯಲ್ಲಿ ಪ್ರತಿ ಸದಸ್ಯರಿಗೆ ಹತ್ತು ಕೆಜಿ ಉಚಿತ ಅಕ್ಕಿಯನ್ನ ಪಡೆಯುತ್ತಿದ್ದು, ಇನ್ನೂರ ಒಂಬತ್ತು ಕೋಟಿ ಹಣ ಖರ್ಚಾಗಿದೆ. ಗೃಹಲಕ್ಷ್ಮಿ ಯೋಜನೆ ಅಡಿ ಜಿಲ್ಲೆಯಲ್ಲಿ ಎರಡು ಲಕ್ಷದ ಹದಿನೇಳು ಸಾವಿರದ ಆರುನೂರ ತೊಂಬತ್ತೆರಡು ಫಲಾನುಭವಿಗಳಿದ್ದು, ಅವರಿಗೆ ಎಂಟುನೂರ ಇಪ್ಪತ್ತೇಳು ಕೋಟಿ ಹಣವನ್ನ ಡಿಬಿಟಿ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಎಂಟು ಜನ ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರಿಗೂ ಗೃಹಲಕ್ಷ್ಮಿ ಯೋಜನೆಯಡಿ ಡಿಬಿಟಿ ಮೂಲಕ ಹಣವನ್ನ ನೀಡಲಾಗ್ತಾ ಇದೆ. ಶಕ್ತಿ ಯೋಜನೆಯಡಿ ಸುಮಾರು ಎಂಟು ಕೋಟಿ ತೊಂಬತ್ತಾರು ಲಕ್ಷ ಮಹಿಳೆಯರು ಪ್ರಯಾಣಿಸಿದ್ದು ನೂರ ತೊಂಬತ್ತು ಕೋಟಿ ಹಣ ಖರ್ಚಾಗಿದೆ. ಗೃಹಜ್ಯೋತಿ ಯೋಜನೆಯಡಿ ಮೂರು ಲಕ್ಷದ ಐವತ್ತೆಂಟು ಸಾವಿರದ ಏಳ್ನೂರ ಅರವತ್ತೊಂದು ಮನೆಗಳಿಗೆ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಅನ್ನ ನೀಡಲಾಗ್ತಿದೆ. ಅದರಿಂದ ಮುನ್ನೂರ ಐವತ್ತಾರು ಕೋಟಿ ಹಣ ಖರ್ಚಾಗಿದೆ. ಯುವನಿಧಿ ಯೋಜನೆಯಡಿ ಎರಡ್ ಸಾವಿರದ ಆರುನೂರ ಏಳು ಫಲಾನುಭವಿಗಳಿಗೆ ಡಿಬಿಟಿ ಮೂಲಕ ಒಟ್ಟು ಐದು ಕೋಟಿ ಹಣವನ್ನ ಪಾವತಿಸಲಾಗಿದೆ ಎಂದು ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಕುರಿತು ಪ್ರಗತಿ ಪರಿಶೀಲನಾ ವರದಿಯನ್ನ ತಿಳಿಸಿದರು. ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಮಾಹಿತಿ ಮಳಿಗೆ ಹಾಗೂ ಎನ್ಆರ್ಎಲ್ಎಂ ಒಕ್ಕೂಟದ ಸಹಯೋಗದಲ್ಲಿ ಸ್ವಸಹಾಯ ಸಂಘಗಳ ಸದಸ್ಯರು ಗುಡಿ ಕೈಗಾರಿಕೆಗಳ ಮಳಿಗೆಗೆ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರದ ಉಪಾಧ್ಯಕ್ಷರಾದಂತಹ ಸೂರಜ್ ಎಂಎನ್ ಹೆಗಡೆ, ವಿಧಾನ ಪರಿಷತ್ತಿನ ಶಾಸಕರಾದ ಎಸ್ ರವಿ, ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ದಿನೇಶ್ ಗೂಳಿಗೌಡ, ಎಐಸಿಸಿ ಅಧ್ಯಕ್ಷರಾದ ಅಭಿಷೇಕ್ ದತ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ವಿ ರಾಜಣ್ಣ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಅಭಿವೃದ್ಧಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ವಿ ಶಾಂತಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಎವಿ ಬಸವರಾಜ್, ದೊಡ್ಡಬಳ್ಳಾಪುರದ ಮಾಜಿ ಶಾಸಕರಾದ ವೆಂಕಟರಮಣಯ್ಯ, ಸಿಆರ್ ಗೌಡ ಹಾಗೂ ಬಿದಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಮತ್ತು ಬೆಮುಲ್ ನಿರ್ದೇಶಕರಾದಂತಹ ಎಸ್ಪಿ ಮುನಿರಾಜು, ತಾಲೂಕು ಗ್ಯಾರಂಟಿ ಯೋಜನಾ ಪ್ರಾಧಿಕಾರದ ಅನುಷ್ಠಾನ ಅಧ್ಯಕ್ಷ ಸಿ ಜಗನ್ನಾಥ್, ಸದಸ್ಯರಾದ ಕೆಪಿಸಿಸಿ ಸದಸ್ಯರು, ಕಾಂಗ್ರೆಸ್ ಮುಖಂಡರಾದ ವಿಜಯಪುರ ವಿ ಮಂಜುನಾಥ್, ಕೊಡಗುರ್ಕಿ ನಾರಾಯಣಸ್ವಾಮಿ, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಸಿ ಮಂಜುನಾಥ್, ವಿಜಯಪುರ ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ವೆಂಕಟೇಶ್, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಯಲುವಳ್ಳಿ ನಟರಾಜ್, ಖಾದಿ ಬೋರ್ಡ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮಾಳಿಗೇನಹಳ್ಳಿ ನಾಗೇಗೌಡ, ಬಯಪ ಸದಸ್ಯರುಗಳಾದ ಪ್ರಸನ್ನಕುಮಾರ್, ರಾಮಚಂದ್ರಪುರವರು, ಮಹಿಳಾ ಕಾಂಗ್ರೆಸ್ ಸದಸ್ಯರುಗಳು ಮತ್ತು ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ ಹಾಗೂ ಹೊಸಕೋಟೆ ತಾಲೂಕುಗಳ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಮತ್ತು ಫಲಾನುಭವಿಗಳು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಶರತ್ ಬಚ್ಚೇಗೌಡರು ಮಾತಾಡ್ತಾರೆ. ಆ ಎಲ್ಲ ಕಾರ್ಯಕ್ರಮಗಳ ಬಿಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಬಂದಿದ್ದಾರೆ. ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿ.
ಜನರಿಗೆ ಮುಟ್ಟಿಸುವಂಥ ರೀತಿಯಲ್ಲಿ ಏನು ವಾಸು ಅವರು ಬಹಳ ಚೆನ್ನಾಗಿ ಸವಿಸ್ತಾರವಾಗಿ ವಿಷಯ ಹೇಳಿದರೆ, ಇವರು ಒಂದು ಗಂಟೆ ಹೇಳ್ಬೇಕಾಯ್ತು. ರೇವಣ್ಣವ್ರಿಗೆ ಹೇಳಿದೆ, ಅವ್ರು ನಾವೇ ಮಾಡ್ಸಪ್ಪ ಡೀಟೇಲ್ ಹೇಳಿ, ಅವ್ರು ಮೊದಲೇ ಮಾಡ್ಸಕ್ಕೆ ಹೋಗಿ ಪೂರ್ತಿ ಆಗಲಿಲ್ಲ, ಅಪೂರ್ಣ ಆಗೋಯ್ತು. ಅಷ್ಟು ಚೆನ್ನಾಗಿತ್ತು ವಿಷಯ. ವಿಷಯ ವಿತ್ ಸ್ಟ್ಯಾಟಿಸ್ಟಿಕ್ಸ್. ದೇಶದಲ್ಲಿ ಕರ್ನಾಟಕ ರಾಜ್ಯದ ಪ್ರತಿ ವ್ಯಕ್ತಿಯ ತಲೆ ಆದಾಯ ಜಾಸ್ತಿ ಆಗಿದೆ. ಭಾರತದಲ್ಲಿ ಕರ್ನಾಟಕ ರಾಜ್ಯ ಒಂದನೇ ದಿಕ್ಕು. ಐನೂರು ಕೋಟಿ ಜನ, ಇದು ಇತಿಹಾಸ ಗಿನ್ನಿಸ್ ರೆಕಾರ್ಡ್ ಬರ್ತದೆ. ನಮ್ಮ ಅಕ್ಕ ತಂಗಿಗಳು, ತಾಯಂದರು ಐದು ನೂರು ಜನ, ಐನೂರು ಕೋಟಿ ಜನ ಪ್ರಯಾಣ ಮಾಡ್ತಾರೆ ಅಂದರೆ ಇದನ್ನು ಅರ್ಥ ಮಾಡ್ಕೋಬೇಕು. ಅದರ ವಹಿವಾಟು ಎಷ್ಟಾಗ್ತದೆ? ದೇವಸ್ಥಾನಕ್ಕೆ ಹೋಗ್ಬೋದು, ನೆಂಟರ ಮನೆಗೆ ಹೋಗ್ಬೋದು, ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಬೋದು, ಅದರ ವಹಿವಾಟ ಎಷ್ಟಾಗ್ತದೆ? ಆ ವಹಿವಾಟನೇ ಆದಾಯ. ಆ ವಹಿವಾಟದಲ್ಲಿ ಟ್ಯಾಕ್ಸ್ ಬರ್ತದೆ, ಆ ವಹಿವಾಟದಲ್ಲಿ ವ್ಯಾಪಾರ ಆಗ್ತದೆ. ಅದು ಅವರು ವಿವರವಾಗಿ ಹೇಳಿದರು. ಇಂಥದ್ದು ಒಂದಲ್ಲ, ಎಲ್ಲ ವಿಷಯಗಳಲ್ಲಿ ಕೂಡ ಇವತ್ತು ಇದರಿಂದ ಪ್ರಯೋಜನ ಆಗಿದೆ, ಇದರಿಂದ ಏನು ಲಾಸ್ ಆಗಿದೆ. ರಾಜ್ಯದ ಬೊಕ್ಕಸಕ್ಕೆ ಐವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚಾದರೂ ಕೂಡ ಅದು ಇಂಡೈರೆಕ್ಟ್ ಆಗಿ ಅದು ಆದಾಯ ಬಂದಿದೆ. ಹದಿಮೂರರಲ್ಲಿ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಅಂತಂದ್ರೆ, ಅಂದರೆ ಈ ಭಾರತ ದೇಶದಲ್ಲಿರುವ ಕಟ್ಟಕಡೆಯ ಪ್ರಜೆಗೂ ಕೂಡ ಕಾನೂನುಬದ್ಧವಾಗಿ ಅವರು ಊಟ ಮಾಡಬೇಕು, ಹಸಿದ ಹೊಟ್ಟೆಯಲ್ಲಿ ಮಲಗಬಾರದು ಅಂತ ಕಾನೂನು ತಂದಿದ್ದು ಕಾಂಗ್ರೆಸ್ ಪಾರ್ಟಿ, ಮನಮೋಹನ್ ಸಿಂಗ್ ಅವರ ಸರ್ಕಾರ ಅನ್ನೋದನ್ನ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕಟ್ಟ ಕಡೆ ವ್ಯಕ್ತಿ ಕೂಡ ಕೂಲಿ ಇಲ್ಲ, ಭೂಮಿ ಇಲ್ಲ, ಕೂಲಿ ಕರೆಯೋರಿಲ್ಲ, ನಾನೆಂಗೆ ಜೀವನ ಮಾಡಬೇಕಂತ ಬೆಳಗಾದ್ರೆ ಅವನ ಮನಸ್ಸಿಗೆ ನೋವಾಗ್ತಿತ್ತು. ಅದಕ್ಕೆ ಗ್ರಾಮ ಪಂಚಾಯತಿ ಒಂದು ವಾರದೊಳಗಡೆ ಅವರಿಗೆ ಕೆಲಸ ಕೊಡ್ತಿದ್ರೆ ಅವರಿಗೆ ದಿನ ಭತ್ಯೆಯನ್ನು ಕೊಡಬೇಕಂತ ಒಂದು ಕಾನೂನನ್ನು ತಂದಿದ್ದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೆ ತಂದಿದ್ದು ಕಾಂಗ್ರೆಸ್ ಪಾರ್ಟಿ. ಆಗ ನರಸಿಂಹರಾವ್ ಅವರು ಈ ದೇಶದ ಪ್ರಧಾನಮಂತ್ರಿ. ಇದು ಒಂದು ಗುರುತರವಾದಂಥ ಕಾರ್ಯಕ್ರಮಗಳನ್ನು ಈ ರಾಷ್ಟ್ರದಲ್ಲಿ ಮಾಡಿರೋದು ಕಾಂಗ್ರೆಸ್ ಪಾರ್ಟಿ ಅನ್ನೋದನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈ ದೇಶದ ಎಪ್ಪತ್ತರಿಂದ ಎಪ್ಪತ್ತೈದು ಭಾಗ ಜನ ರೈತರಿದ್ದಾರೆ. ಈ ರೈತರು ಈ ದೇಶದ ಬೆನ್ನೆಲುಬು, ಅವರು ಅನ್ನದಾತರು. ಅವರ ರಕ್ಷಣೆಗೆ ಎಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿತು ಅಂದರೆ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿತು. ಸಣ್ಣ ಅತಿ ಸಣ್ಣ ರೈತರು ನಾಲ್ಕು ಕೋಟಿ ಕುಟುಂಬಗಳು ಭಾರತ ದೇಶದಲ್ಲಿ ಅವರ ಕಣ್ಣೀರು ಒರೆಸುವ ಕೆಲಸವನ್ನು ಮಾಡಿ ಸಂಪೂರ್ಣ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ಏನೇನು ಸಾಲ ಮಾಡಿದ್ರು ಅದನ್ನೆಲ್ಲ ಮನ್ನಾ ಮಾಡುವಂಥ ಇತಿಹಾಸವಾದಂಥ ಕೆಲಸ ಮಾಡಿದ್ರು ಅದು ಕಾಂಗ್ರೆಸ್ ಸರ್ಕಾರ.
ನನ್ನ ಪ್ರಕಾರ ಯಾರೆಲ್ಲ ಈ ಒಂದು ಗ್ಯಾರಂಟಿ ಯೋಜನೆನ ವಿರೋಧ ಮಾಡ್ತಾರೆ, ಯಾರೆಲ್ಲ ಈ ಗ್ಯಾರಂಟಿ ಯೋಜನೆಗಳನ್ನ ಬಿಟ್ಟಿ ಭಾಗ್ಯ ಅಂತ ಹೇಳ್ತಾರೆ, ಅವ್ರು ಯಾರೂ ಕೂಡ ಇವತ್ತವರೆಗೂ ಭಾರತ ದೇಶದ ಸಂವಿಧಾನನ ನೋಡಿಲ್ಲ, ಪೀಠಿಕೆಯನ್ನು ಕೂಡ ಓದಿಲ್ಲ ಅಂತೇಳಿ ನಾನು ಖಡಾಖಂಡಿತವಾಗಿ ಹೇಳ್ತೀನಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟಿರ್ತಕ್ಕಂಥ ನಮ್ಮ ಸಂವಿಧಾನದಲ್ಲಿ ಪೀಠಿಕೆನ ನೀವು ತೆಗೆದು ನೋಡಿ, ಜಾಸ್ತಿ ಕೂಡ ಓದ್ಬೇಕಾಗಿಲ್ಲ. ಪೀಠಿಕೆನ ನೀವು ತೆಗೆದು ಹೋದ್ರೆ ಅದ್ರಲ್ಲಿರ್ತಕ್ಕಂಥ ಮೂರನೇ ಸಾಲದಲ್ಲಿ ಬರ್ತಕ್ಕಂಥ ಪ್ರಮುಖವಾದಂತ ಅಂಶ ಏನಂತಂದ್ರೆ, ಈ ರಾಜ್ಯದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಪ್ರಜೆಗಳಿಗೂ ಕೂಡ ಸರ್ಕಾರದ ಆದ್ಯ ಜವಾಬ್ದಾರಿ ಕರ್ತವ್ಯ ಏನು ಅಂತಂದ್ರೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯನ ಒದಗಿಸ್ಕೊಡುವಂಥದ್ದು ಸರ್ಕಾರಗಳ ಆದ್ಯ ಜವಾಬ್ದಾರಿ ಕರ್ತವ್ಯ ಅಂತೇಳಿ ಆ ಪೀಠಿಕೆಯಲ್ಲಿರ್ತಕ್ಕಂಥ ಆರ್ಥಿಕ ನ್ಯಾಯನ ಯಾವ್ದಾದ್ರೂ ಸರ್ಕಾರ ಒದಗಿಸ್ಕೊಡ್ತಾ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡ್ತಾ ಇದೆ ಅಂತಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ, ಡಿ ಕೆ ಶಿವಕುಮಾರ್ ಅಣ್ಣವರ ಈ ಕಾಂಗ್ರೆಸ್ ಸರ್ಕಾರ ಅಂತೇಳಿ ಹೆಮ್ಮೆಯಿಂದ ನಾವೆಲ್ಲರೂ ಈ ಸಂದರ್ಭದಲ್ಲಿ ಹೇಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಾವು ಮಾಡ್ತಾ ಇರ್ತಕ್ಕಂಥದ್ದು ಬಿಟ್ಟಿ ಭಾಗ್ಯ ಅಲ್ಲ, ವೋಟ್ಗೋಸ್ಕರ ಅನುಕೂಲ ಅಲ್ಲ, ಯಾರಿಗೂ ಅನುಕೂಲಗಳು ಮಾಡ್ಕೊಡ್ಬೇಕಂತಲ್ಲ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ಟಂತ ಮಹನೀಯರು ಈ ದೇಶ ಯಾವ ತರದಲ್ಲಿ ಅಭಿವೃದ್ಧಿ ಹೊಂದಬೇಕು, ಈ ದೇಶ ಯಾವ ತರದಲ್ಲಿ ಇರ್ಬೇಕು ಅಂತ ಕಲ್ಪನೆ ಇಟ್ಕೊಂಡಾಗ ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲರಿಗೂ ನಾವು ನ್ಯಾಯ ಒದಗಿಸ್ಕೊಡ್ಬೇಕು ಅಂತಂದಾಗ ಈ ಯೋಜನೆಗಳ ಮುಖಾಂತರವಾಗಿ ಏನು ವಾಸು ಅವರು ಹೇಳಿದ್ರು, ಈ ಯೋಜನೆಗಳ ಮುಖಾಂತರವಾಗಿ ನಾವು ಈ ಸಮಾಜದಲ್ಲಿರ್ತಕ್ಕಂಥ ತುಳಿತಕ್ಕೊಳಗಾದಂತವ್ರಿಗೆ, ಅತ್ಯಂತ ಕಡಬಡವ್ರಿಗೆ, ಸಮಾಜದ ಕಟ್ಟ ಕಡೆ ಪ್ರಜೆಗೆ ಯಾವ ತರದಲ್ಲಿ ಅನುಕೂಲ ಮಾಡಿಕೊಡ್ಬೇಕು ಅಂತಂತ ಸಂದರ್ಭದಲ್ಲಿ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ತಂದು ನಾವು ರಾಜ್ಯದಲ್ಲೇನೆ ಇವತ್ತೊಂದು ಮಾದರಿಯಾಗಿದ್ದೀವಿ.
ಜಿಯೋಗ್ರಫಿಕಲ್ ಮ್ಯಾಪ್ ಇದೆ. ಮತ್ತೆ ನೆಕ್ಸ್ಟ್ ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕು ಇದೆ. ನೆಕ್ಸ್ಟ್ ಹೋಗಿ ನಾಲ್ಕು ತಾಲೂಕು ನೂರ ಒಂದು ಗ್ರಾಮ ಪಂಚಾಯತ್ ಇದೆ, ಸಾವಿರ ಇದೆ, ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ಪಾಪ್ಯುಲೇಷನ್ ಇದೆ. ಇದು ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್. ಸೊ ಈಗ ಸುಮಾರು ಹನ್ನೊಂದು ಲಕ್ಷ ಆಗಿರ್ಬೋದು ಅಂತ ಒಂದು ಅಂದಾಜಿದೆ. S C S T population ಎರಡ್ ಲಕ್ಷ ಹದಿಮೂರು ಸಾವಿರ ಐವತ್ತೆರಡು ಸಾವಿರ ಎಸ್ ಟಿ ಇದೆ. ಟೋಟಲ್ ಹೌಸ್ ಹೋಲ್ಡ್ಸ್ ಎರಡ್ ಲಕ್ಷ ಎಂಟು ಸಾವಿರ ಇದೆ. ಈಗ ಇನ್ನೊಂದು ನಲವತ್ತು ಸಾವಿರ ಹೆಚ್ಚಾಗಿರ್ಬೋದು ಅಂತ ಇದೆ. ಇದು again two thousand eleven census ಇದೆ. I H H S C S S C ನಾವು ಎಲ್ಲಾ ಕಡೆನೂ ಇಂಪ್ಲಿಮೆಂಟ್ ಮಾಡಿದೀವಿ. ನೆಕ್ಸ್ಟ್ ಹೋಗಿ ಕಾರ್ಯಕ್ರಮಗಳು ಹೇಗೆ ಅನುಷ್ಠಾನ ಆಗ್ತಾ ಇದೆ ಪ್ರತಿ ಜಿಲ್ಲೆಯಲ್ಲಿ ಅಂತ ನೋಡೋದಕ್ಕೆ. ಹಾಗೆ ನಮ್ಮ ಜಿಲ್ಲೆಯಲ್ಲೂ ಒಂದು ಸಮಿತಿ ಇದೆ, ಅದರ ಅಧ್ಯಕ್ಷರೊಬ್ರು ಇದ್ದಾರೆ, ಉಪಾಧ್ಯಕ್ಷರು ಐದು ಮಂದಿ ಇದ್ದಾರೆ, ಸದಸ್ಯ ಕಾರ್ಯದರ್ಶಿ ಸಿಇಒ ಇರ್ತಾರೆ ಎಲ್ಲಾ ಜಿಲ್ಲೆಯಲ್ಲೂ, ಸಿಇಒ ಜಿಲ್ಲಾ ಪಂಚಾಯತ್, ಮತ್ತೆ ಸದಸ್ಯರು ಹದಿನೈದು ಮಂದಿ ಇದ್ದಾರೆ ಜಿಲ್ಲಾ ಸಮಿತಿಗೆ. ತಾಲೂಕು ಗ್ಯಾರಂಟಿ ಪ್ರತಿಯೊಂದು ತಾಲೂಕಿಗೂ ನಾಲ್ಕು ಸಮಿತಿಗಳಿದೆ, ನಾಲ್ಕು ಜನ ಅಧ್ಯಕ್ಷರಿದ್ದಾರೆ, ಸದಸ್ಯ ಕಾರ್ಯದರ್ಶಿ, ಕಾರ್ಯನಿರ್ವಹಣಾಧಿಕಾರಿ ಅಥವಾ ಇಒ ಇರ್ತಾರೆ ಮತ್ತು ಐವತ್ನಾಲ್ಕು ಜನ ಸದಸ್ಯರು ಈ ಸಮಿತಿಯಲ್ಲಿ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಗ್ಯಾರಂಟಿ ಸಮಿತಿ ಸಮಿತಿಯನ್ನ ಐದನ್ನ ನಡೆಸಿದ್ದೇವೆ ನಾವು. ದೇವನಹಳ್ಳಿ ನಾಲ್ಕು, ದೊಡ್ಡಬಳ್ಳಾಪುರ ನಾಲ್ಕು, ಹೊಸಕೋಟೆ ಆರು ಮತ್ತು ನೆಲಮಂಗಲ ಒಟ್ಟು ಮೂರು ಸಭೆಗಳನ್ನ ನಡೆಸಿದ್ದೇವೆ. ಎಲ್ಲ ಸೇರಿ ಸುಮಾರು ಈ ಯೋಜನೆಗಳ ಅನುಷ್ಠಾನವನ್ನ, ಪ್ರಗತಿಯನ್ನ ಪರಿಶೀಲನೆ ಮಾಡೋದಕ್ಕೆ ಇಪ್ಪತ್ತೆರಡು ಸಭೆಗಳನ್ನ ನಡೆಸಿದೀವಿ. ಹಾಗೂ ಆ ಸಭೆಗಳಿಗೆ ರಾಜ್ಯ ಉಪಾಧ್ಯಕ್ಷ ಪ್ರಗತಿ ಪರಿಶೀಲನೆಯನ್ನ ನಾವು ಮಾಡಿದ್ದೇವೆ. ಇದು ಒಂದು ಬರ್ಡ್ಸ್ I view ಅಥವಾ ಪಕ್ಷಿ ನೋಟ ಅಂತ ಏನ್ ಹೇಳ್ತೀವಿ ನಮ್ಮ ಜಿಲ್ಲೆದು ಅದು ಇದು. ಗೃಹಲಕ್ಷ್ಮಿಯಲ್ಲಿ ಸುಮಾರು ಎರಡು ಲಕ್ಷ ಹದಿನೇಳು ಸಾವಿರ ಆರ್ನೂರ ತೊಂಬತ್ತೆರಡು ಮಹಿಳೆಯರು ಪ್ರಯೋಜನನ ಪಡ್ಕೊಂಡಿದ್ದಾರೆ. ಸ್ಟಾರ್ಟ್ ಆದಾಗಿಂದ ಸುಮಾರು ಎರಡು ವರ್ಷದಿಂದ ಎಂಟುನೂರ ಇಪ್ಪತ್ತೇಳು ಕೋಟಿ ಮಹಿಳೆಯರಿಗೆ ನಾವು ತಲುಪಿಸಿದೀವಿ ತಿಂಗಳಿಗೆ ಎರಡ್ ಸಾವಿರದಂತೆ. ಗೃಹ ಜ್ಯೋತಿ ತ್ರೀ ತ್ರೀ ಲ್ಯಾಕ್ ಅಂದ್ರೆ ಮೂರು ಲಕ್ಷ ಐವತ್ತೆಂಟು ಸಾವಿರ ಸ್ಥಾವರಗಳಿದೆ, ಅಂದ್ರೆ ಮೀಟರ್ಸ್ ಇದೆ. ಅದಕ್ಕೆ ಮುನ್ನೂರ ಐವತ್ತಾರು ಕೋಟಿ ನಾವು ಸಬ್ಸಿಡಿನ ಕೊಟ್ಟಿದ್ದೀವಿ, ಇನ್ನೂರು ರೂಪಾಯಿ ಸಬ್ಸಿಡಿ ಅಂತೆ. ಶಕ್ತಿ ಎಂಟು ಕೋಟಿ ತೊಂಬತ್ತಾರು ಲಕ್ಷ ಜನ ನಮ್ಮ ಜಿಲ್ಲೆಯಲ್ಲಿ ಟ್ರಾವೆಲ್ ಮಾಡಿದ್ದಾರೆ, ಅಂದ್ರೆ ಹೆಣ್ಣು ಮಕ್ಕಳು ಟ್ರಾವೆಲ್ ಮಾಡಿದ್ದಾರೆ ಬಸ್ಸಸ್ ಅಲ್ಲಿ ಫ್ರೀ ಆಗಿ. ಅದರದ್ದು ಟಿಕೆಟ್ ವೆಚ್ಚ ಒಂದು ನೂರು ಸಾವಿರ ಕಾರ್ಡ್ಗಳಿಗೆ ಅಥವಾ ಜನಗಳಿಗೆ ನಾವು ಇನ್ನೂರ ಒಂಬತ್ತು ಕೋಟಿ ಡಿಬಿಟಿ ಅನ್ನ ಮಾಡಿದ್ದೇವೆ, ಇನ್ನೂರ ಒಂಬತ್ತು ಕೋಟಿ. ಯುವನಿಧಿ ಎರಡ್ ಸಾವಿರ ಆರ್ನೂರು ಜನರಿಗೆ ನಾವು ಐದು ಕೋಟಿ ಕೊಟ್ಟಿದ್ದೇವೆ.
ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ನಾವು ಯಾವುದೇ ಸರ್ಕಾರಿ ಆ, ಇಲಾಖೆಗೆ ಹೋದಾಗಲೂ ಕೂಡ W D C W D C L ಆಗಿರ್ಬೋದು, ಡಿ ಸಿ ಆಫೀಸಲ್ಲಿ ಆಗಿರ್ಬೋದು, ನಾವು ಯಾವುದೇ ಒಂದು ಸ್ಕೀಮ್ಗಳಿಗೆ ಅಪ್ಲೈ ಮಾಡಕ್ ಹೋದಾಗ ನಮಗೆ ತುಂಬಾ ಸಹಕಾರ ನೀಡಿದ್ದಾರೆ. ಆ, ಪ್ರಪ್ರಥಮವಾಗಿ ನಮ್ಮ ಒಂದು ಜೆಂಡರ್ ಬಗ್ಗೆ ಮೊದಲೆಲ್ಲ ಡಿಸ್ಕ್ರಿಮಿನೇಟ್ ಇತ್ತು, ಈಗ ಯಾವುದೇ ರೀತಿ ಡಿಸ್ಕ್ರಿಮಿನೇಟ್ ಇಲ್ಲ. ಈ ಒಂದು ಚೇಂಜಸ್ಗೆ ಮುಖ್ಯ ಕಾರಣ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ, ಮೊದಲೆಲ್ಲ ನಾವು ಇತ್ತೀಚೆಗೆ ಬೇರೆ ಬೇರೆ ಸರ್ಕಾರಗಳು ನಡೆಸ್ಕೊಂಡು ಹೋದಾಗ ನಾವು ನೋಡ್ತಾ ಬಂದಿದೀವಿ, ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ ನ ಯಾರು ಗುರುತಿಸ್ತಾ ಇರ್ಲಿಲ್ಲ. ಇತ್ತೀಚೆಗೆ ಗುರುತಿಸಿ ನಮ್ಗೆ ಒಳ್ಳೆ ಅವಕಾಶಗಳನ್ನ ಕೊಡ್ತಾ ಇದ್ದೀರಾ. ಮುಖ್ಯವಾಹಿನಿಗೂ ಬರ್ತಾ ಇದೀವಿ. ಒಳ್ಳೆ ಆ, ಸರ್ಕಾರಿ ವೃತ್ತಿಗಳನ್ನು ಪಡ್ಕೊಳ್ಳೋಕೆ ಒನ್ ಪರ್ಸೆಂಟ್ ರಿಸರ್ವೇಶನ್ಸ್ ಆಗಿರ್ಬೋದು, ತುಂಬಾ ವ್ಯವಸ್ಥೆಗಳು ನಮ್ಗೆ ಕಲ್ಪಿಸ್ಕೊಡ್ತಾ ಇದ್ದೀರಾ. ಇನ್ನು ಮುಂದೆ ಇದೇ ರೀತಿ ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಡ್ಲಿ ಅಂತ ನಾನು ಆಶಿಸ್ತಾ, thank you so much.
News Karnataka one T V ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.